ಎಲ್ಲೇ ಹೋಗಿ ನೀವು ಪಾರ್ಟಿಸಿಪೇಟ್ ಮಾಡಿರಿ, ಗದ್ದಲದಾಗ ವಹಿಸ್ರಿ ಅಂದ್ರೆ ನಿಮ್ಗೆ ಹಂಡ್ರೆಡ್ ಪರ್ಸೆಂಟು ಕಠಿಣ ಶಿಕ್ಷೆ ಆಗ್ತೈತಿ, ತೊಂದರೆ ಆಗ್ತೈತಿ ನೋಡು. ಗಡಿಪಾರ ಆಗ್ತೀರಿ ಅಥವಾ ಇನ್ನೇನೋ ಆ, ಗುಂಡಾ ಆ್ಯಕ್ಟ್ನಾಗ ಹೋಗ್ತೀರಿ, ಹಂಡ್ರೆಡ್ ಪರ್ಸೆಂಟ್ ತೊಂದರೆ ಆಗುತ್ತೆ. ಸರಿಯಾಗಿ ನಿಮ್ಮ ಉದ್ಯೋಗ ಮಾಡ್ಕೊಂಡು ನಿಮ್ಮ ಮನೆಯಲ್ಲಿ ಕೆಲಸ ಮಾಡ್ಕೊಂಡು ಇರಬೇಕು.
ಏ ಎವ್ರಿ ಡೇ ಇನ್ನೂ ಒಂದು ಕೆಲಸ ಮಾಡ್ರಿ, ನೈಟ್ ಡ್ಯೂಟಿ ಹೋದಾಗ ಇವರೆಲ್ಲರೂ ಮನೆ ಚೆಕ್ ಮಾಡಿ, ಕಂಟಿನ್ಯೂ ಚೆಕ್ ಮಾಡಿ. ಇವ್ರು ಎಲ್ಲಿರ್ತಾರ, ಎಲ್ಲಿ ಹೋಗಾರ, ಇವ್ರು ಸು ನಿಮ್ಮ ಮೊಬೈಲ್ ತೊಗೊಂಡ್ರಿ.
ಫೋನ್.
ಈ ಸೋಷಿಯಲ್ ಮೀಡಿಯಾ ಎಲ್ಲ ಚೆಕ್ ಆಗತ್ತೆ ನಿಮ್ದು. ಯಾರ ಅಣ್ಣ ಚಾಕು ಇಟ್ಕೊಂಡು ಅಣ್ಣ ನೀ ಭಾರಿ ಅದಿ ಹಾಡು ಹಾಕೊಳ್ಳೋದು, ಹಾ ಯಾರಿಗಾರ ಹಾ ಜೈ ಅನ್ನೋದು ಎಲ್ಲ ಬಂದ್. ನೀವಾತು ನಿಮ್ಮ ಕೆಲಸ ಆತು. ಎಲ್ಲೇ ಒಬ್ಬರೇ ಏನಾರ ಯಾವನಾರ ಅಣ್ಣ ನಾ ಹಾಕೊಂಡಿನಿ, ನನ್ನಿಂದ ಒಂದು ನಾಲ್ಕು ಮಂದಿ ಅದಾರ, ಇಂಥ ಮಂದಿ ತಲೆಯಾಗ ಇಟ್ಕೊಂಡ್ರೆ ತೆಗ್ದಾಕ್ರಿ ಅವನ್ನ. ಬರ್ತಾರ ಯಾರು ನಿಮ್ಮ ಹಿಂದಿಗೆ? ಬರ್ತಾರ ನಿಮ್ಮ ಜೈಲಿಗೆ ಹೋದ್ರೆ ಯಾರ? ಯಾರು ಬರುದಿಲ್ಲ. ಇದು ಲಾಸ್ಟ್ Warning ನಿಮ್ಗೆ. ಇನ್ನು ಕರೆದು ಹೇಳೋದು ಮುಗಿತಿನ್ನ. ಕಮಿಷನರ್ ಸಾಹೇಬ್ರ ಹೆಸರೇ ಕರೆದಾರ ನಿಮಗೆ? ಕರೆದಾರ ಕರೆದಿಲ್ಲ? ಮತ್ತೆ ಎಷ್ಟು ಸಲ ಹೇಳ್ಬೇಕು ನಿಮಗೆ? ಇನ್ನು ಇನ್ನು ಕರೆಯಲ್ಲ ನಿಮಗೆ. ಏನ್ ಮಾಡ್ಬೇಕಂತ ಮಾಡ್ಬಿಡ್ತೀವಿ.